ಕೆಂಪೇಗೌಡರು ಊರ್ ನಮ್ದು, ಕೈಯಲ್ಲಿ ಕತ್ತಿ ಇದ್ದೇ ಇರ್ತದೆ. ಅವನೇನು ಹೇಳ್ತಾ ಇದ್ದ, ನಾನ್ ಕೆಂಪೇಗೌಡರು ವಂಶದವನು, ಕೆಂಪೇಗೌಡರು ವಂಶದವನು ಅಂತ ಟ್ಯೂಬಲ್ಲಿ. ಕೆಂಪೇಗೌಡರು ಮೀಸೆ ಹೆಂಗದೆ, ಮೀಸೆ ಇಲ್ಲವರೆಲ್ಲ ಕೆಂಪೇಗೌಡರ ಬಗ್ಗೆ ಮಾತಾಡಕ್ ಶುರುವಾಗವ್ರೆ. ಕೆಂಪೇಗೌಡರ ಇತಿಹಾಸ ಗೊತ್ತಿಲ್ಲವರೆಲ್ಲ ಮಾತಾಡ್ತಾರೆ. ಪ್ರತಿಯೊಬ್ಬರು ಕೂಡ ದೇವಸ್ಥಾನ ಮುಂದೆ ನಿಂತ್ಕೊಂಡು ಸೆಲ್ಫಿ ಅಲ್ಲಿ ಹಾಕೊಂಡು ನಾನು ಧರ್ಮಸ್ಥಳದ ಜೊತೆಯಲ್ಲಿ, ನಾನು ಮಂಜುನಾಥ ಸ್ವಾಮಿ ಜೊತೆಯಲ್ಲಿ ಇಂಡಿವಿಜುವಲ್ ನಾವೆಲ್ಲ ಕೂಡ ವಾಟ್ಸಪ್ ಕಳಿಸ್ಬೇಕು. ನಾನು ನನ್ನ ಕುಟುಂಬ, ನನ್ನ ಪರಿವಾರ ಸ್ವಾಮಿಯ ಜೊತೆಯಲ್ಲಿ, ಧರ್ಮಸ್ಥಳದ ಜೊತೆಯಲ್ಲಿ. ಇದನ್ನ ಪ್ರತಿಯೊಬ್ರು ನಿಮ್ಮ ಟೈಮ್ ಇರ್ತದೆ ಸ್ಟೇಟಸ್ ಅಲ್ಲಿ ಅದನ್ನೆಲ್ಲ ಕೂಡ ಮೆಸೇಜ್ ಆಗ್ಬೇಕು. ನೀವು ವಿಡಿಯೋಗಳು ಮಾಡಂಗಿದ್ರೆ ಯಾವ್ದೋ ಅಸಭ್ಯವಾಗಿ ಮಾತಾಡದೆ ಧರ್ಮಸ್ಥಳದ ಬಗ್ಗೆ ಮಾತಾಡಿರ್ಬೇಕು. ಮತ್ತೆ ಯಾರು ಬೇರೆಯವರು ಈಗ ಮಾತಾಡೋರೆ ಅವ್ರಿಗೆ ಹೆಂಗ್ ಟಾಂಗ್ ಕೊಡ್ಬೇಕು, ನಾವ್ ಇಲ್ಲಿಂದ ಹೋದ್ಮೇಲೆ ಟಾಂಗ್ ಕೊಡುವಂತ ಕೆಲಸನ ನಾವ್ ಮಾಡೋಣ. ಅದಾದ್ಮೇಲೆ ಬೆಳಿಗ್ಗೆ ತಾವು ದರ್ಶನಕ್ಕೆ ಹೋಗೋರು ಹೋಗ್ಬೋದು. ನಾವು ಕೂಡ ನಾಳೆ ನಮ್ಮ ವಿಜಯೇಂದ್ರ ಅವರು, ಅಶೋಕ್ ಅವರು ಮತ್ತೆ ಎಲ್ಲ ಬರ್ತಾವ್ರೆ. ಮತ್ತೆ ಇಡೀ ನಮ್ ಗ್ಯಾಂಗು ದೇವಸ್ಥಾನ ಮುಂದೆ ನಿಂತ್ಕೊಂಡು ಸಾಲಾಗಿ ಈ ತರ ಒಂದು ಫೋಟೋನು ಕೂಡ ತಗೊಂಡು ಅಲ್ಲಿ ಒಂದೆರಡು ವಿಚಾರಗಳನ್ನು ಕೂಡ ನಮ್ಮ ಬೆಳಗ್ಗೆ ನಮ್ಮ ಮುಖಂಡರು ಬರ್ತಾರೆ, ಅವರು ಮಾತಾಡ್ತಾರೆ. ಇನ್ನೇನು ಸ್ಟೇಜ್ ಪ್ರೋಗ್ರಾಮ್ ಏನು ಇರೋದಿಲ್ಲ. ನಮ್ಮ ಉದ್ದೇಶ ಎಷ್ಟೇ ಸರಿ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡಿದ್ರು ಅಷ್ಟು ಸರಿನೂ ಬರ್ತೀವಿ ನಾವು, ನಿಲ್ಲೋವರೆಗೂ ಬಿಡೋದೇ ಇಲ್ಲ ನಾವೆಲ್ಲ ಕೂಡ. ಸ್ನೇಹಕ್ಕೂ ಬದ್ದ ಸಮರಕ್ಕೂ ಸಿದ್ಧ. ಯಾಕಂದ್ರೆ ನಮ್ಮ ನೆಲಮಂಗಲದಿಂದಾನು ಬಂದವ್ರೆ, ಸಿಟಿಯಿಂದ ಒಂದಷ್ಟು ಜನ ಬಂದವ್ರೆ, ದೊಡ್ಡಬಳ್ಳಾಪುರದವ್ರು ಕೆಲವರು ಬಂದವ್ರೆ. ಬಹುತೇಕ ಯಲಹಂಕದವ್ರು ಇದ್ದೀವಿ ನಾವು. ಯಲಹಂಕದವ್ರಿಗೆ ಹೋರಾಟ ಹೊಸದಲ್ಲ, ಧರ್ಮದ ಪರವಾಗಿ ನಿಂತ್ಕೊಳ್ಳೋದು ಹೊಸದಲ್ಲ. ನಾವು ರಾಮ ಜನ್ಮಭೂಮಿ ಹೋರಾಟದಿಂದ ಹಿಡಿದು, ಮತಾಂತರದ ವಿರುದ್ಧ ಹಿಡಿದು, ಗೋಹತ್ಯೆಯಿಂದ ಹಿಡಿದು, ಬೆಟ್ಟಳ್ಳಿ ಗಣಪತಿ 35 ವರ್ಷದಿಂದ ಮಾಡ್ಕೊಂಡು ಬಂದ್ರಿಂದ ಹಿಡಿದು ಎಲ್ಲೇ ಧರ್ಮ ವಿರೋಧಿ ಕೆಲಸ ಹಿಡಿದ್ರು ನಾವು ಒಂದ್ ಹೆಜ್ಜೆ ಮುಂದೆ ನಿಂತ್ಕೊಂಡಿದ್ವಿ. ಎದುರೋ ಗಂಡು ಮಕ್ಕಳೇ ನಾವಲ್ಲ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.